ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. saigayatribysaikiranಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ನನಗೆ ಒಂದು ಈ ವಿಡಿಯೋದಲ್ಲಿ ಮೌನಿ ಅಮಾವಾಸ್ಯೆಯ ಪೂಜಾ ವಿಧಾನ ಹಾಗೆ ಹೊಸಲು ಪೂಜೆಯ ವಿಧಾನವನ್ನು ಸಹ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣಂತೆ. ಈಗಾಗಲೇ ನಮಗೆ ತಿಳಿಸ್ಕೊಡ್ತಿದ್ದೀನಿ, 29ನೇ ತಾರೀಕು ಬುಧವಾರ ಆಚರಣೆ ಮಾಡ್ತೀವಿ. ಈ ಪೂಜೆಯನ್ನು ನಾವು ಬೆಳಗಿನ ಸಮಯದಲ್ಲಿ ಮಾಡಬೇಕಾಗಿರುವಂಥದ್ದು. ನೀವು ನೋಡ್ತಾ ಇರ್ಬೋದು, ಒಂದು ಮನೆ ಮೇಲೆ ಕೆಂಪು ವಸ್ತ್ರವನ್ನು ಹಾಕಿಕೊಂಡಿದ್ದೀನಿ. ಅದ್ರ ಮೇಲೆ ಮತ್ತೊಂದು ಪುಟ್ಟದಾಗಿರುವಂಥ ಮನೆಯನ್ನು ಇಟ್ಟಿದ್ದೇನೆ. ಅದ್ರ ಮೇಲೆ ಅರಿಶಿನದಿಂದ ಅಷ್ಟರ ಪದ್ಮ ರಂಗೋಲಿಯನ್ನು ಹಾಕಿಕೊಂಡಿದ್ದೇನೆ. ಒಂದು ಪ್ಲೇಟ್ ಮೇಲೆ ಅಥವಾ ಒಂದು ಬಾಳೆ ಎಲೆ ಮೇಲೆ ನೀವು ಅಕ್ಕಿಯನ್ನು ಹಾಕಿ, 5 ಹಿಡಿ ಅಕ್ಕಿಯ ಮೇಲೆ ಕೈಯಿಂದ ಒಂದು ರಂಗೋಲಿಯನ್ನು ಬರೆದು ಎರಡು ವೀಳ್ಯದೆಲೆಗೆ ಐದು ಹಾಗೆ ಶ್ರೀಗಂಧ ಅರಿಶಿನ ಕುಂಕುಮವನ್ನು ಹಚ್ಚಿ ಅಕ್ಷತೆಯನ್ನು ಹಾಕಿ, ಒಂದು ಕಲಸದ ಬಲಭಾಗದಲ್ಲಿ ಪರಿಶುದ್ಧವಾದ ನೀರನ್ನು ತುಂಬಿಸಿ ಅರಿಶಿನ ಕುಂಕುಮ ಮತ್ತು ಕಾಯಿನ್ ಒಂದು 5 ರುಪೀಸ್ ಅಥವಾ ಬೆಳ್ಳಿಯ ಕಾಯಿನ್ ನಾಣ್ಯವನ್ನು ಹಾಕಬೇಕು. ಹಾಗೆ ಹೂವು ಮತ್ತು ಅಕ್ಷತೆ ಗಂಗಾಜಲವನ್ನು ಹಾಕಿ ಸಂಕಲ್ಪ ಮಾಡಿಕೊಂಡು ಹೂವು ಮತ್ತು ಅಕ್ಷತೆ ಅಷ್ಟನ್ನು ಹಾಕಿ ನೀವು ಕಳಸಕ್ಕೆ ನೀವು 5 ವೀಳ್ಯದೆಲೆಯನ್ನು ಇಡಬೇಕು. ಮತ್ತು ಚೆನ್ನಾಗಿರುವಂಥ ಹೊಸ ಕಾಯನ್ನು ಇಡಬೇಕು. ಯಾಕಂದರೆ ಅಮಾವಾಸ್ಯೆಗೆ ಒಂದ್ಸಲ ನಾವು ಕಾಯನ್ನು ಬದಲಾಯಿಸಬೇಕು. ಅದರಿಂದ ಒಂದು ಹೊಸ ಕಾಯನ್ನು ಇಟ್ಟು ನೀವು ಎದ್ದೆಲೆ ಅಥವಾ ನಾಲ್ಕೆಲೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಗೆಜ್ಜೆ ವಸ್ತ್ರ ಹಾಕಿದಂಥ ಒಂದು ಸರ, ಮಾಂಗಲ್ಯ ನೀವು ಅರಿಶಿನ ಕೊಂಬಿನ ಮಾಡುವಂಥದ್ದು ಸಹ ಹಾಕ್ಬೋದು. ಇಲ್ಲವಾದಲ್ಲಿ ನಿಜವಾದ ತಾಳಿಯನ್ನು ಸಹ ನೀವು ಹಾಕ್ಬೋದು. ಅಮ್ಮನವರಿಗೆ ನೀವು ಮುಖಪದ್ಮ ಇರುವಂಥ ಪದ್ಧತಿ ಇದ್ದರೆ ಅದನ್ನು ಸಹಿತ ಪೂಜೆ ಮಾಡ್ಬೋದು. ಇದು ನಿಮ್ಮ ಮನೆ ದೇವರ ಕಳಸ ಆಗಿರ್ತದೆ. ನಿಮ್ಮ ಮನೆ ದೇವರ ಕಳಸವನ್ನು ಯಾವ ರೀತಿ ಇಡ್ತೀರೋ ಅದೇ ರೀತಿಯೇ ಇಟ್ಟು ನೀವು ಪೂಜೆ ಮಾಡ್ಕೊಳ್ಳುವಂಥದ್ದು. ಅದರಲ್ಲಿ ಏನು ಸಹ ವ್ಯತ್ಯಾಸ ಅಂತ ಏನು ಒಂದು ಇರುವುದಿಲ್ಲ. ಅಮಾವಾಸ್ಯೆ ಅಂತ ನೀವು ಹೊಸ ಕಾಯಿ ಅಂತೂ ಪೂಜೆ ಮಾಡಬೇಕು ಅಷ್ಟೇ. ಹಾಗೆ ನೀವು ನೋಡ್ತಾ ಇರ್ಬೋದು, ಹಿಂಭಾಗದಲ್ಲಿ ನಾನು ಶಿವನ ಹಾಗೆ ಗಣೇಶನ ಫೋಟೋವನ್ನು ಇಟ್ಟಿದ್ದೇನೆ. ಹಾಗೆ ಎರಡು ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ನಂತರದಲ್ಲಿ ಹೂಗಳಿಂದ ಸಹ ಅಲಂಕಾರ ಮಾಡಬಹುದು. ಕಳಸದ ಕೆಳಭಾಗದಲ್ಲಿ ಒಂದು ಪ್ಲೇಟ್ ಮೇಲೆ ಎರಡು ವೀಳ್ಯದೆಲೆ ಮೇಲೆ ನಾನು ಸ್ವಸ್ತಿಕ್ ಚಿಹ್ನೆಯನ್ನು ಬರೆದು ಗಣೇಶ, ನಮ್ಮ ಮನೆ ದೇವರ ವಿಗ್ರಹ, ಹಾಗೆ ಸುಬ್ರಹ್ಮಣ್ಯ ಸ್ವಾಮಿ ಅಷ್ಟನ್ನು ಇಟ್ಟು ಗೆಜ್ಜೆ ವಸ್ತ್ರವನ್ನು ಹಾಕಿ ಹೂಗಳಿಂದ ಅಲಂಕಾರ ಮಾಡಿದ್ದೇನೆ. ನಿಮ್ಮ ಮನೇಲಿ ಯಾವ ಯಾವ ವಿಗ್ರಹ ಇರ್ತದೋ ಎಲ್ಲ ವಿಗ್ರಹಗಳನ್ನು ಇಟ್ಟು ನೀವು ಕಳಸದ ಮುಂಭಾಗದಲ್ಲಿ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಆದರೆ ನಾನು ಇಷ್ಟನ್ನೇ ಇಟ್ಟು ನಿಮಗೆ ತಿಳಿಸ್ಕೊಳ್ತಾ ಇದ್ದೇನೆ. ಎಲ್ಲ ಇಟ್ಟು ಸಹ ನಿಮಗೆ ಕನ್ಫ್ಯೂಸ್ ಆಗಬಾರ್ದಂತ ಇಷ್ಟನ್ನೇ ಇಟ್ಟಿದ್ದೇನೆ. ಹಾಗೆ ಇದು ಸಹ ನೀವು ಕಳಸದ ಕೆಳಭಾಗದಲ್ಲಿ ಒಂದು ಮನೆಯನ್ನು ಇಟ್ಟು ಇದನ್ನು ಇಡಬಹುದು. ಹಾಗೆ ದೀಪಾರಾಧನೆ ಅಂತ ವಿಷಯಕ್ಕೆ ಬಂದರೆ, ಎರಡು ದಿನನಿತ್ಯ ಹಚ್ಚುವಂಥ ಎರಡು ದೀಪ, ಒಂದು ಕಾಮಾಕ್ಷಿ ದೀಪ, ಕಾಮಾಕ್ಷಿ ದೀಪ ಇಲ್ಲವಾದರೆ ಒಂದು ಮನೆ ದೀಪ ಹಚ್ಚಿರಿ. ನಾನು ನಿಮಗೆ ಈ ಸಲ ಮನೆ ದೀಪ ಹಚ್ಚಿ ಇಡ್ತಾ ಇದ್ದೇನೆ, ಕಾಮಾಕ್ಷಿ ದೀಪ ಹಚ್ಚಿಲ್ಲ. ಹಾಗೆ ಎರಡು ತುಪ್ಪದ ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ಪ್ಲೇಟ್ ಮೇಲೆ ಅಕ್ಕಿ ಹಾಕಿ ಎರಡು ವೀಳ್ಯದೆಲೆ ಇಟ್ಟು ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟಿದ್ದೇನೆ. ಹೋದ ಸಲ ಅಮಾವಾಸ್ಯೆ ಅಂದರೆ ಎಲ್ಲ ಅಮಾವಾಸ್ಯೆಗೆ ಇಟ್ಟಿದ್ದ ಕಾಯಿಯನ್ನು ನೀವು ಸಂಕಲ್ಪ ಮಾಡಿಕೊಂಡು ಪಕ್ಕದಲ್ಲೇ ಇಟ್ಟಿರಬೇಕು. ಆ ಕಾಯಿಯನ್ನು ಒಡೆದು ನೀವು ಪೂಜೆ ಮಾಡಬೇಕಾಗುತ್ತೆ ಕೊನೆಯಲ್ಲಿ. ಹಾಗೆ ಎರಡು ಲಿಂಬೆ ಹಣ್ಣನ್ನು ಸಹ ನೀವು ಇಟ್ಟಿರಬೇಕು. ಯಾಕಂದರೆ ಈ ಲಿಂಬೆ ಹಣ್ಣು ನಾವು ಅಮಾವಾಸ್ಯೆಗೆ ಹೆಚ್ಚುತ್ತೀವಲ್ವ, ಸೊ ಒಂದು ಮನೆ ದೇವರ ಮುಂದೆ ಒಂದು ಹೆಚ್ಚಲಿಕ್ಕೆ, ಹಾಗೆ ಒಂದು ಹೊಸ್ತಿಲಿಗೆ ಅಂತ ಎರಡು ಲಿಂಬೆ ಹಣ್ಣನ್ನು ಕಳಶದ ಮುಂಭಾಗದಲ್ಲಿ ಇಟ್ಟು ಒಂದು ಪ್ಲೇಟ್ ಮೇಲೇ ಇಟ್ಟಿರಿ. ಹಾಗೆ ರಂಗೋಲಿಯನ್ನು ಸಹ ನಾನು ಹಾಕಿಕೊಂಡಿದ್ದೇನೆ. ಹಾಗೆ ತೀರ್ಥಕ್ಕೆ ನೀವು ತುಳಸಿ ದಳವನ್ನು ಹಾಕಿ ನೀವು ಸೆಟ್ ಮಾಡಿಕೊಂಡ್ರೆ ತುಂಬಾ ಶ್ರೇಷ್ಠವಾಗಿರುವಂಥದ್ದು. ಹಾಗೆ ಹಣ್ಣುಗಳನ್ನು ಇಟ್ಟಿದ್ದೇನೆ, ಬಾಳೆಹಣ್ಣು ಮತ್ತು ತಾಂಬೂಲ, ಎಲೆ ಅಡಿಕೆ ದಕ್ಷಿಣೆ, ಹಾಗೆ ಕಿತ್ತಳೆ ಹಣ್ಣನ್ನು ಇಟ್ಟಿದ್ದೇನೆ. ಮತ್ತು ಪ್ರಸಾದಕ್ಕೆ ಅನ್ನೋದಾದರೆ ಅಮ್ಮನವರಿಗೆ ಇಷ್ಟವಾದ ಯಾವ ಪ್ರಸಾದ ಬೇಕಾದ್ರೂ ಸಹ ನಾವು ಮಾಡ್ಕೋಬೋದು. ನಾನು ಈ ಸಲ ಸ್ವೀಟ್ ಪೊಂಗಲ್ ಮಾಡಿದ್ದೇನೆ. ನೀವು ಮೊಸರನ್ನ ಮಾಡಿ, ಯಾಕಂದರೆ ಅಮಾವಾಸ್ಯೆಗೆ ನಾವು ಮೊಸರನ್ನ ಕಾಗೆಗಳಿಗೆ ಸಹ ಇಡಬಹುದು, ಹಾಗೆ ಅಮ್ಮನವರಿಗೆ ಸಹ ಅದು ತುಂಬಾ ಪ್ರಿಯವಾದಂಥದ್ದೇನೆ. ಆದ್ದರಿಂದ ನೀವು ಮೊಸರನ್ನವನ್ನು ಸ್ವೀಟ್ ಮಾಡಿಕೊಂಡು ಅಮ್ಮನವರಿಗೆ ಸಹ ನೀವು ನಿಮ್ಮ ಮನೆ ದೇವರಿಗೆ ಮೊಸರನ್ನ ಇಟ್ಟು ನೀವು ಪೂಜೆ ಮಾಡ್ಕೋಬಹುದು. ಸಾಮಾನ್ಯವಾಗಿ ನಾವು ಕಳಶವನ್ನು ಇಟ್ಟು ಪೂಜೆ ಮಾಡಿದ್ರೆ ಅದು ಅಮ್ಮನವರಿಗೆ ಅಂತಲೇ ನಾವು ಮಾಡುವಂಥದ್ದು, ನಮ್ಮ ಕುಲದೇವರ ಪೂಜೆ. ಸೊ ಆದ್ದರಿಂದ ಮೊಸರನ್ನು ಸ್ವೀಟ್ ಮಾಡ್ಕೊಳ್ಳಿ. ಹಾಗೆ ಹೊಸಲು ಪೂಜೆ, ಹೊಸಲಿಗೆ ನೀವು ರಂಗೋಲಿಯನ್ನು ಹಾಕಿಕೊಂಡು ಎರಡು ದೀಪವನ್ನು ಸಹ ನೀವು ಹಚ್ಚಿರಿ. ಹಾಗೆ ಕೆಳಭಾಗದಲ್ಲಿ ಸಹ ನೀವು ರಂಗೋಲಿಯನ್ನು ಹಾಕಿಕೊಂಡು ಹೂಗಳಿಂದ ಅಲಂಕಾರ ಮಾಡಿ. ಹಾಗೆ ಒಂದು ಲಿಂಬೆ ಹಣ್ಣನ್ನು ನೀವು 7 ಸಲ ಅದನ್ನು ದೃಷ್ಟಿಯನ್ನು ತೆಗೆದು ಮಧ್ಯಭಾಗದಲ್ಲಿ ಇಟ್ಟು ಅದನ್ನು ಹೆಚ್ಚಿ ಪೂರ್ತಿಯಾಗಿ ಕುಂಕುಮವನ್ನು ನೀವು ಅದಕ್ಕೆ ಲೇಪನ ಮಾಡಿ ಮಧ್ಯಭಾಗದಲ್ಲಿ ಅರಿಶಿನವನ್ನು ಹಚ್ಚಿ ತಿರುಗ ಒಂದು ದಿಕ್ಕಿನಲ್ಲಿ ಅದನ್ನು ಇಡಬೇಕು. ಅಂದರೆ ಎಡಭಾಗದ್ದು ಬಲಗಡೆ, ಹಾಗೆ ಬಲಗಡೆ ಇದ್ದು ಎಡಗಡೆ ಅಂತ. ಹಾಗೆ ಅಕ್ಷತೆಯನ್ನು ಹಾಕಿ ಒಂದು ತಾಂಬೂಲವನ್ನು ಸಹ ಇಟ್ಟು ಇಡಬಹುದು. ಇಟ್ಟು ನೀವು ಪೂಜೆ ಮಾಡಿಕೊಂಡ್ರೆ ಇಷ್ಟು ಸಾಕು. ಹಾಗೆ ಮನೆಯಲ್ಲಿ ಒಂದು ಲಿಂಬೆ ಹಣ್ಣನ್ನು ಹೆಚ್ಚಿ ಹೊಸಲಿಗೆ ಯಾವ ಥರ ಮಾಡಿದ್ವೋ ಅದೇ ರೀತಿ ಮಾಡಬೇಕು. ಆದರೆ ಇಲ್ಲಿ ದೃಷ್ಟಿ ತೆಗೆಯಬಾರ್ದು. ಹಾಗೆಯೇ ದೇವರ ಮುಂದೆ ಹೆಚ್ಚಿ ಕಾಯಿನ ಹೊಡೆದು ನೀವು ದೀಪಾರಾಧನೆ ಸಹ ಮಾಡಿಕೊಂಡು ಸಾಂಬ್ರಾಣಿ ಧೂಪ ಹಾಕಬೇಕು. ನಾವು ಪ್ರತಿ ಮೂಲೆ ಮೂಲೆಗೂ ಸಹ ಸಾಂಬ್ರಾಣಿ ಧೂಪವನ್ನು ತೋರಿಸ್ಬೇಕು. ಸಾಂಬ್ರಾಣಿ ಧೂಪವನ್ನು ತೋರಿಸಿ ನೀವು ಮಂಗಳಾರತಿ ಮಾಡ್ಕೋಬಹುದು. ತುಪ್ಪದ ಆರತಿ ಸಹ ಮಾಡ್ಬೋದು, ಇಲ್ಲವಾದಲ್ಲಿ ಕರ್ಪೂರದ ಆರತಿ ಸಹ ಮಾಡ್ಬೋದು. ಪೂಜೆ ಎಲ್ಲ ಆಗಿದ ನಂತರ ತೀರ್ಥ ಪ್ರೋಕ್ಷಣೆ ಅದು ತುಂಬಾ ಪ್ರಮುಖವಾಗಿರುವಂಥದ್ದು. ದೇವರಿಗೆ ನಾವು ಮಾಡಿರುವಂಥ ಒಂದು ಪೂಜೆ ತಲುಪಿದೆ ಅಂತ ಅರ್ಥ ಬರ್ತದೆ ಸಹ. ಅದರಿಂದ ತೀರ್ಥವನ್ನು ಪ್ರೋಕ್ಷಣೆ ಮಾಡಿ ಅಕ್ಷತೆಯನ್ನು ಹಾಕಿ ಪೂಜೆನ ಸಮಾಪ್ತಿ ಮಾಡಬೇಕಾಗಿರುವಂಥದ್ದು. ಇಷ್ಟೇ ನೀವು ಮಾಡುವಂಥದ್ದು. ಪೂಜೆಯಲ್ಲಿ ಆಗಿದ ನಂತರ ನೀವು ಕಾಗೆಗಳಿಗೆ ಅಂದರೆ ಪಕ್ಷಿಗಳಿಗೆ ಸ್ವಲ್ಪ ಮಟ್ಟಿಗೆ ನೀವು ಮೊಸರನ್ನ ಅನ್ನು ನೀವು ಸಿದ್ಧ ಮಾಡಿಕೊಂಡು ಮೊಸರನ್ನಕ್ಕೆ ಸ್ವಲ್ಪ ಮಟ್ಟಿಗೆ ಮೇಲಿಂದ ನೀವು ಕಪ್ಪೆಲ್ಲವನ್ನು ಹಾಕಿ ದೇವರ ಮುಂದೆ ಇಟ್ಟು ನಮಸ್ಕಾರ ಮಾಡಿಕೊಂಡು ಅದನ್ನು ನೀವು ಕಾಗೆಗಳಿಗೆ ಇಡಬಹುದು. ಹಿರಿಯರ ಫೋಟೋ ಇದ್ದರೆ ಫೋಟೋ ಮುಂದಿಟ್ಟು ನೀವು ಪೂಜೆನ ಸಹ ಮಾಡ್ಕೋಬಹುದು. ಇಷ್ಟು ನೀವು ಮಾಡುವಂಥದ್ದು. ನೋಡಲು ಫ್ರೆಂಡ್ಸ್, ನನಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮೌನಿ ಅಮಾವಾಸ್ಯೆ ಯಾವಾಗ ಅಂತ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. ಈ ವಿಡಿಯೋ ಇದರಲ್ಲಿ ನಾನು ನಿಮಗೆ ಒಂದು ಮೌನಿ ಅಮಾವಾಸ್ಯೆ ಒಂದು ಪೂಜಾ ವಿಧಾನ ಹಾಗೆ ಹೊಸ್ತಿಲು ಪೂಜೆಯ ವಿಧಾನ ಅನ್ನು ತಿಳಿಸ್ಕೊಟ್ಟಿದ್ದೇನೆ. ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾವುದೇ ಕಾರಣಕ್ಕೂ ಪ್ಲೀಸ್ ಫ್ರೆಂಡ್ಸ್ ನನಗೊಂದು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಮಂಗಳವಾರ ನೀವು ಕಳಶವನ್ನು ಹೊಸದಾಗಿ ಇಟ್ಟು ಪೂಜೆ ಮಾಡಿರ್ತೀರಿ. ಬುಧವಾರ ಅಮಾವಾಸ್ಯೆ ಇರೋದ್ರಿಂದ ಮತ್ತೆ ಅದನ್ನು ತೆಗೆದು ಪೂಜೆ ಮಾಡಬೇಕು. ಹಾಗೆ ಶುಕ್ರವಾರ ಸಹ ಅದೇ ರೀತಿಯೇ ಮಾಡಬೇಕಾಗಿರುತ್ತದೆ. ನಾವು ಪ್ರತಿ ವಾರ ಹೇಗೆ ನಾವು ಪೂಜೆ ಮಾಡಿರ್ತೀವೋ ಅದೇ ರೀತಿಯೇ ಮಾಡುವಂಥದ್ದು. ಆದರೆ ಬುಧವಾರ ನಾವು ಹೊಸ ಕಾಯನ್ನು ಇಟ್ಟು ನಾವು ಕಳಶಕ್ಕೆ ಪೂಜೆ ಮಾಡಬೇಕಾಗಿರುತ್ತದೆ. Thank you.